ಜನನಿ ಸಮಾಜ ಸೇವಾ ಟ್ರಸ್ಟ್ನ ಉದ್ಘಾಟನೆ ಕಾರ್ಯಕ್ರಮ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಮತ್ತು ಸಾಧಕ ವಿದ್ಯಾರ್ಥಿಗಳು ಏನು ಸರ್ಕಾರಿ ಕಾಲೇಜಲ್ಲಿ, ಸ್ಕೂಲು ಕಾಲೇಜುಗಳಲ್ಲಿ ಓದಿ ಅವರು ತೊಂಬತ್ತು ಪರ್ಸೆಂಟ್ ಮೇಲಿಂದ ಹೆಚ್ಚು ಅಂಕ ಗಳಿಸಿರೋ ಅಂಥ ಮಕ್ಕಳಿಗೆ ಇವತ್ತು ನಾವು ಪ್ರತಿಭಾ ಪುರಸ್ಕಾರ ಕೊಡ್ತಾ ಇದ್ದೀವಿ. ಮತ್ತು ಅನೇಕ ಕ್ಷೇತ್ರಗಳಲ್ಲಿ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಅಂಥವರಿಗೆ ಕೂಡ ಒಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಇದು ನಮ್ಮ.
ಮುಂತಾದ ಹಲವು ಸಂಘ ಸಂಸ್ಥೆಗಳಲ್ಲಿ ಕೂಡ ಕೆಲಸವನ್ನು ನೆರವೇರಿಸ್ತಾ ಇದ್ದಾರೆ. ಸಾಧನೆಗಳನ್ನ ಗುರುತಿಸಿ ಅವರ ಸಾಧನೆಗೆ ಸ್ಫೂರ್ತಿ ನೀಡಲು ಎಲ್ಲರಿಂದನೂ ಸಾಧ್ಯವಿಲ್ಲ ಮೇಡಮ್, ಆದರೆ ನೀವು ಅದನ್ನು ಸಾಧ್ಯವಾಗಿಸಿ ಇಂದು ಎಲ್ಲರಿಗೂ ಮಾದರಿಯಾಗಿದ್ದೀರಾ. ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ನಾನು ಜಯಶ್ರೀ ತುಮಕೂರಿಂದ. ಮಾರ್ಚ್ ಎಂಟು ಇವತ್ತು ಎಲ್ಲ ನಮ್ಮ ಮಹಿಳಾ ವೀಕ್ಷಕರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ನಾನು ಈ ಸುಸಂದರ್ಭದಲ್ಲಿ ನಾನು ನನ್ನ ಇಪ್ಪತ್ತು ವರ್ಷದ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಾನು ಮೊಟ್ಟ ಮೊದಲನೇ ಬಾರಿಗೆ ಶ್ರೀ ಮಾತಾ Mahila Balaga ಇದರ ಒಂದು ನಿರ್ದೇಶಕರಾಗಿ ನಾನು ಸೇರಿಕೊಂಡು ಅಲ್ಲಿ ಅನೇಕ ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದೀನಿ ನಾನು. ಅದ ನಂತರ ಜೆ ಡಿ ಎಸ್ ಪಕ್ಷ ತುಮಕೂರಿನಲ್ಲಿ ಸೇರ್ಪಡೆಗೊಂಡು ಅಲ್ಲೂ ಕೂಡ ಹಲವಾರು ಹಂತದ ಪದವಿಗಳನ್ನು ತೆಗೆದುಕೊಂಡು ತುಮಕೂರು ನಗರ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದೀನಿ ನಾನು. ಅದೇ ಥರ S I T Mahila Balaga, Karnataka Rakshana Vedike, Jillaa Mahilaa Samrakshana Vedike, Tumakuru ಜಿಲ್ಲಾ Sahakara Bharathi, ಹೀಗೆ ಬೇರೆ ಹಲವು ಸಂಘ ಸಂಸ್ಥೆಗಳಲ್ಲಿ ಕೂಡ ನಾನು ಕೆಲಸಗಳನ್ನು ಮಾಡಿದ್ದೀನಿ. ಅದೇ ಥರ ಒಕ್ಕಲಿಗರ ಸೌಹಾರ್ದ ಪತ್ತಿನ ಸಹಕಾರ ನಿಯಮಿತ, ಇಲ್ಲಿ ಕೂಡ ನಾನು ನಿರ್ದೇಶಕರಾಗಿ ಕೆಲಸನ ನಿರ್ವಹಿಸಿದ್ದೀನಿ. ಭಾರತೀಯ ಕೃಷಿಕ ಸಮಾಜ ಇದರ ಜಿಲ್ಲಾ ಮಹಿಳಾ ಜಿಲ್ಲಾಧ್ಯಕ್ಷೆಯಾಗಿ ಕೂಡ ನಾನು ರೈತಪರ ಹೋರಾಟಗಳಲ್ಲಿ ಭಾಗವಹಿಸಿದ್ದೀನಿ ನಾನು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದರ ಜಿಲ್ಲಾಧ್ಯಕ್ಷೆಯಾಗಿ ಕೂಡ ನಾನು ಕೆಲಸವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀನಿ ನಾನು. Karnataka Kaarmikara Rakshana Vedike ಇದರ ಗೌರವ ಜಿಲ್ಲಾಧ್ಯಕ್ಷ ಆಗಿ ಕೂಡ ನಾನು ಕೆಲಸವನ್ನು ಮಾಡ್ತಾಯಿದ್ದೀನಿ ನಾನು. ಇದರ ಜೊತೆಗೇ ಹಲವಾರು ಸಂಘ ಸಂಸ್ಥೆಗಳು ಕೂಡ ನನಗೆ ಗುರುತಿಸಿ ನಮಗೆ ಒಂದು ಸನ್ಮಾನ ಪುರಸ್ಕಾರಗಳನ್ನು ನೀಡಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಈಗ ಜನನಿ ಸಮಾಜ ಸೇವಾ ಟ್ರಸ್ಟ್ ಅಂತ ನನ್ನದೇ ಆದ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿಕೊಂಡೀಗ ನಾನು ಅದ್ರ ಮೂಲಕ ಕೂಡ ಯಾರಿಗೆ ಒಂದು ಸಹಾಯದ ಅವಶ್ಯಕತೆ ಇರುತ್ತೆ ಅವರಿಗೆ ಸಹಾಯಗಳನ್ನು ಮಾಡೋದು, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಗಳನ್ನು ಮಾಡಿ ಗುರುತಿಸೋದು, ಹಾಗೆ ಸಾಧನೆ ಸಾಧನೆಗಳನ್ನು ಮಾಡಿರೋ ಅಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೂ ಕೂಡ ಒಂದು ಸನ್ಮಾನ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಅವರು ಸಾಮಾಜಿಕವಾಗಿ ಬೆಳೆಯೋದಕ್ಕೆ ಅಥವಾ ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವರಿಗೆ ಒಂದು ಚೈತನ್ಯ ನೀಡೋದು, ಇದೆಲ್ಲ ಒಂದು ನಾವು ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಇದ್ರ ಎಲ್ಲ ನಮ್ಮ ಹೋರಾಟಗಳಲ್ಲಿ ಅನೇಕ ಹಂತಗಳಲ್ಲಿ ನನ್ನ ಜ ಇದಕ್ಕೆ ಜೊತೆಯಾಗಿ ನನಗೆ ಬಂದಿರೋ ಅಂಥ ಎಲ್ಲ ನನ್ನ ಸಹಕಾರ ಕೊಟ್ಟಂತಹ ಜನರಿಗೆ ನಾನು ಇವತ್ತು ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೀನಿ ನಾನು. ಹೀಗೆ ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ, ನಾವು ಕೆಲಸ ಮಾಡೋದಕ್ಕೆ ನಮಗೆ ಉತ್ತೇಜನ ಸಿಗಲಿ ಅಂತ ಹೇಳಿ ನಾನು ಎಲ್ರಿಗೂ ಈ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಾನು. ನಾ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಕೊಡಿ. ನಮಗೆ ಈ ಯೂಟ್ಯೂಬ್ ಚಾನಲನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕೋದಕ್ಕೆ ನನಗೆ ಸಹಕಾರ ಕೊಡಿ ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.